ಮಾನವ ಹಕ್ಕುಗಳ ಭಾರತ ಪರಿಷತ್ತು ಸಂಸ್ಥೆ, National Anti Crime and Human Rights of India ಸಂಸ್ಥೆಯ ಸಂಸ್ಥಾಪಕ ರಾಷ್ಟ್ರೀಯ ಅಧ್ಯಕ್ಷ ಡಾಕ್ಟರ್ ಜಾನ್ ಸ್ಯಾಮ್ಯಲ್ ಕಿಮ್ ಅಂತ. ಇವತ್ತು ವಿಶೇಷವಾಗಿ ನಾನು ನಿಮ್ಮ ಮುಂದೆ ತರುವಂಥ ಪ್ರಸ್ತಾಪನೆ ಏನು ಅಂತಂದರೆ, ಸನ್ಮಾನ್ಯ DCM DK Shivakumar ಸಾಹೇಬರ ವಿಚಾರವಾಗಿ ನಾನು ಒಂದೆರಡು ಮಾತುಗಳನ್ನು ಮಾತಾಡೋಕ್ಕೆ ಇಷ್ಟಪಡ್ತೇನೆ. ಇವತ್ತು BJP ಪಕ್ಷದವರಾಗಲಿ ಮತ್ತು ಇತರ ಪಕ್ಷದವರಾಗಲಿ ಏನು ನಮ್ಮ ಸನ್ಮಾನ್ಯ DK Shivakumar ಅವರು ಸಂವಿಧಾನ ಬದಲಾಯಿಸ್ತಾರೆ ಅಂತೇಳಿ ಹೇಳಿರೋ ವಿಚಾರವನ್ನು ಒಂದು ದೊಡ್ಡ ಪ್ರಸ್ತಾಪನೆ ಅಂತ ಹೇಳ್ಬಿಟ್ಟು ತಗೊಬಂದು ಕಾಂಟ್ರವರ್ಸಿ ಮಾಡ್ತಾಯಿದ್ದಾರೆ. ಇವತ್ತು ನಾನೊಂದು ಮಾತನ್ನು ಹೇಳೋಕ್ಕೆ ಇಷ್ಟಪಡ್ತೇನೆ. ಈಗ BJP ಪಕ್ಷದವರು ಕೂಡ ಒಂದು ಕಾಲದಲ್ಲಿ ಏನು ಹೇಳ್ತಾ ಬಂದರು, ನಾವು ಸಂವಿಧಾನನ ಇಲ್ದಿರೋ ಮಾಡ್ತೀವಿ, ಸಂವಿಧಾನವನ್ನು ಮತ್ತೆ ಬಂದ್ಬಿಟ್ಟು ಬದಲಾಯಿಸ್ತೀವಿ, ಸಂವಿಧಾನವನ್ನು ನಾವು ನಿರ್ಮೂಲನೆ ಮಾಡುವಂಥವ್ರು ಅಂತ ಹೇಳ್ಕೊಂಡು ಕೆಲವರು ಹೇಳ್ತಾಯಿದ್ರು. ಈಗ ಅವರು ಹೇಳಿದ್ದಕ್ಕೆ DK Shivakumar ಸಾಹೇಬರು ಹೇಳಿದ್ದಕ್ಕೆ ವ್ಯತ್ಯಾಸ ಐತೆ. ಏನಂತಂದರೆ, DK Shivakumar ಅವರು ಹೇಳಿದ್ದಂಥ ಮಾತೇನಂತಂದರೆ, ಕೆಲವೊಂದು ವಿಚಾರಗಳಕ್ಕೋಸ್ಕರವಾಗಿ ಅಂದರೆ ಸಂವಿಧಾನವನ್ನು ಬದಲಾವಣೆ ಮಾಡಬಹುದು, ಮಾಡಬೇಕಾಗಿ ಬರುತ್ತೆ, ಅಂದರೆ ಚೇಂಜ್ ಮಾಡೋದಕ್ಕೆ, ಅಂದರೆ ತಿದ್ದುಪಡಿ ಮಾಡೋದಕ್ಕೆ ಅನ್ನೋ ಒಂದು ವಿಚಾರವನ್ನು ಮೈಂಡಲ್ಲಿ ಇಟ್ಕೊಂಡು ಹೇಳಿದ್ದಾರೆ ಹೊರತು ಸಂವಿಧಾನನೇ ಬದಲಾವಣೆ ಮಾಡಬೇಕನ್ನುವಂಥದ್ದನ್ನೇ ಹೇಳಿಲ್ಲ. ಅರ್ಥ ಆಯ್ತಾ? ಇವತ್ತು ಇವುಗಳನ್ನು ಕಾಂಟ್ರವರ್ಸಿ ಮಾಡಿಕೊಂಡು ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವರು, ಏನು ಈ ಪಕ್ಷದಲ್ಲಿ ಒಬ್ಬರು ಒಬ್ಬರು ಒಬ್ರೊಬ್ರು ಕಿತ್ಲಾಡ್ಕೊಳ್ಳೋದಕ್ಕೆ ಸಾಕಾಗೋಗ್ತಾ ಇದೆ ಹೊರತು ಜನರ ಸಮಸ್ಯೆಗಳನ್ನು ಬಗೆಹರಿಸಬೇಕು, ಜನರ ಸಮಸ್ಯೆಗಳ ಬಗ್ಗೆ ಯೋಚನೆ ಮಾಡಬೇಕು. ಇವತ್ತು ರಾಜ್ಯದಲ್ಲಿ ಜನರ ಸಮಸ್ಯೆ ಏನಿದೆ ಅದ್ರ ಬಗ್ಗೆ ಮಾತಾಡಿ, ಅವುಗಳ ಬಗ್ಗೆ ಯೋಚನೆ ಮಾಡಿ. ಇವತ್ತು ಗ್ಯಾರಂಟಿಗಳು ಕೊಟ್ಟಿದ್ದಾರೆ, ಈಗ ಸರ್ಕಾರದಲ್ಲಿ ದುಡ್ಡಿಲ್ಲ ಅಂತ ಹೇಳ್ತಿದ್ದಾರೆ. ಈ ದುಡ್ಡು ಇಲ್ಲ ಅಂದಾಗ ಗ್ಯಾರಂಟಿ ಏನಾದರೂ ಕೇಳಿದ್ರಾ? ನಾವೇನಾದರೂ ಕೇಳಿದ್ರಾ? ಇಲ್ಲ ಜನರೇನಾದರೂ ಕೊಡ್ರಾ ನಮಗೆ ಗ್ಯಾರಂಟಿ ಬೇಕು ಅಂತೇಳಿ? ಇಲ್ವಲ್ಲ. ಆಯಿತು, ನೀವು ಕೊಟ್ಟಿದ್ದೀರ ಗ್ಯಾರಂಟಿಗಳನ್ನ, ಇಲ್ಲ ಅಂತ ಹೇಳಲಿಲ್ಲ. ಕೊಟ್ಟಿದ್ದ ಮೇಲೆ ನೀವು ಕೊಡೋಕ್ಕೆ ಮುಂಚಿತವಾಗಿ ನೀವು ಯೋಚನೆ ಮಾಡಬೇಕಾಗಿತ್ತು. ನಾವು ಈ ಥರ ಗ್ಯಾರಂಟಿಗಳನ್ನ ಘೋಷಣೆ ಮಾಡ್ತಾಯಿದ್ವಿ, ಗ್ಯಾರಂಟಿಗಳು ಕೊಟ್ಟ ನಂತರ ಇದಕ್ಕೆ ಬಂಡವಾಳ ಹೆಂಗೆ, ಇದಕ್ಕೆ ದುಡ್ಡು ಹೆಂಗೆ, ಆರ್ಥಿಕತೆ ಹೆಂಗೆ, ಇದನ್ನು ಯಾವ ರೀತಿಯಲ್ಲಿ ನಿಭಾಯಿಸ್ಬೋದು ಅನ್ನೋದನ್ನು ನೀವು ಯೋಚನೆ ಮಾಡ್ಕೋಬೇಕಾಗಿತ್ತು. ಯಾಕಂತಂದರೆ ನಿಮ್ಗೆ ಲೀಗಲ್ ಟೀಮ್ ಇದ್ದಾರೆ, ನಿಮಗೆ ನಿಮಗೆ ಅದು ಆ್ಯಕ್ಚುಲಿ ಲೀಗಲ್ ಅವರು ನಿಮಗೆ ಎಲ್ಲ ರೀತಿಯಲ್ಲಿ ಇದು ಕೊಡ್ತಾರೆ, ಸಜೆಷನ್ಸು, ಸಮಾಲೋಚನೆಗಳನ್ನು ಕೊಡ್ತಾರೆ, ತಗೋಬೇಕಾಗಿತ್ತು. ಏನೋ ನಾವು ಗೆದ್ದಿದ್ದೀವಿ ಅಂತ ಹೇಳ್ಬಿಟ್ಟು ನೀವು ಘೋಷಣೆ ಮಾಡಿಬಿಟ್ರಿ. ಸನ್ಮಾನ್ಯ ನಮ್ಮ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಹೇಳ್ಬಿಟ್ರು. ಇವತ್ತು ಹೇಳ್ದಂಗೆ ನೀವು ನಡ್ಕೋಬೇಕು. ದುಡ್ಡಿಲ್ಲ ಅಂತೀರಾ, ಈಗ ಬಡವ್ರ ದುಡ್ಡು, ದಲಿತರ ದುಡ್ಡು, ಆ ದಲಿತರ ದುಡ್ಡನ್ನು ನೀವು ಏನು SCPT TPS amount ಇದೆಯಾ, ದುಡ್ಡಿದೆಯೋ ಆ ಅಮೌಂಟನ್ನು ನೀವು ಬಂದ್ಬಿಟ್ಟು ಇದಕ್ಕೆ ಮಾಡ್ತಿದ್ದೀರಾ, ಏನಕ್ಕೆ ಉಪಯೋಗಿಸ್ತಿದ್ದೀರಾ? ಗ್ಯಾರಂಟಿಗಳಿಗೆ ಉಪಯೋಗಿಸ್ತಾ ಇದ್ದೀರಾ. ಹಂಗಾಗಿ ಬಡವರಿಗೆ, ದಲಿತರಿಗೆ, ಅವ್ರಿಗೆ ಮೀಸಲಿಟ್ಟಂಥ ದುಡ್ಡು ಇವತ್ತು ಅವ್ರಿಗಿಲ್ಲ. ಇದು ಸಮಸ್ಯೆ. ಜನರು ಬಂದ್ಬಿಟ್ಟು ತುಂಬ ಸಮಸ್ಯೆಗಳನ್ನ ಎದುರ್ಕೊಳ್ತಾ ಇದ್ದಾರೆ, ಅರ್ಥ ಆಯ್ತಾ? ಹಂಗಾಗಿ ಅದರಿಂದಾಗಿ ಸುಮಾರು ಜನ ಆತ್ಮಹತ್ಯೆಗಳನ್ನು ಕೂಡ ಮಾಡ್ಕೊಳ್ಳೋ ಪರಿಸ್ಥಿತಿಗೆ ಬರ್ತಾ ಇದೆ ಮುಂದಿನ ದಿನಗಳಲ್ಲಿ. ಹಂಗಾಗಿ ಈ ಗ್ಯಾರಂಟಿಗಳಿಂದ ಏನು ಪ್ರಯೋಜನ ಏನೂ ಇಲ್ಲ. ಅದರಿಂದ ಇನ್ನೂ ಜಾಸ್ತಿ ಹೆಚ್ಚು ಕ್ರೈಮ್ಗಳಾಗ್ತೈತೆ. ಎಲ್ಲ ಮನೆಗಳಲ್ಲಿ ರೇಷನ್ ಬರ್ತೈತೆ ನಮಗೆ ಉಚಿತವಾಗಿ, ನಮಗೆ ಕರೆಂಟು ಉಚಿತವಾಗಿದೆ, ಮತ್ತು ನಮ್ಮ ಬಸ್ಸಲ್ಲಿ ಫ್ರೀ, ಎಲ್ಲವೂ ಕೂಡ ನೋಡ್ಕೊಂಡು ಏನು ಮಾಡ್ತಿದ್ದಾರೆ ಅಂದರೆ ಇನ್ನು ಸಮಸ್ಯೆಗಳು ಜಾಸ್ತಿ ಆಗ್ತೈತೆ, ಕ್ರೈಮ್ಗಳು ಜಾಸ್ತಿ ಆಗ್ತೈತೆ, ಹೆಚ್ಚು ಕ್ರೈಮ್ಗಳಾಗ್ತೈತೆ. ಮನೇಲಿ ಕುತ್ಕೊಂಡು ಏನು ಕೆಲಸಕ್ಕೆ ಹೋಗಿ ದುಡಿದು ಕಷ್ಟಪಟ್ಟರೆ ಅವ್ರಿಗೇನು ಬೇರೆ ಆಲೋಚನೆಗಳು ಬರೋಲ್ಲ. ಮನೇಲಿ ಕುತ್ಕೊಂಡು ಊಟ ಮಾಡ್ಕೊಂಡು ತಿನ್ಕೊಂಡಿದ್ರೆ ಅವ್ರಿಗೆ ಬರೋದೇ ಆಲೋಚನೆಗಳು ಇವು. ಈ ರೀತಿಯಾಗಿ ಜನರು ಸೋಂಬೇರಿಗಳಾಗ್ಬಿಟ್ಟಿದ್ದಾರೆ. ಜನರು ತುಂಬ ಸೋಂಬೇರಿಗಳಾಗ್ಬಿಟ್ರು. ಹಂಗಾಗಿ ಸೋಂಬೇರಿಗಳಾಗಿರೋದ್ರಿಂದ ಅವರು ಬೇರೆ ಬೇರೆ ಆಲೋಚನೆಗಳು. ಇವತ್ತು ಗಾಂಜಾ ತುಂಬಿ ತುಳುಕ್ತಾ ಇದೆ, ಡ್ರಗ್ಸ್ ತುಂಬಿ ತುಳುಕ್ತಾ ಐತೆ, ಅಕ್ರಮ ಚಟುವಟಿಕೆಗಳು ಇನ್ನೂ ಹೆಚ್ಚಾಗ್ತೈತೆ. ಎಲ್ಲಿ ಕಮ್ಮಿ ಆಗಿದೆ? 3 ವಯಸ್ಸು ಹುಡುಗ ಅಂದರೆ ಸಾರಿ ಮೂರನೇ ತರಗತಿ ಓದೋ ಹುಡುಗ ಗಾಂಜಾ ಹೊಡಿತಿದ್ದಾನೆ ಅಂತಂದರೆ ಲೆಕ್ಕ ಹಾಕೊಳ್ಳಿ ನಮ್ಮ ರಾಜ್ಯ, ನಮ್ಮ ದೇಶ ಯಾವ ಮಟ್ಟಕ್ಕೆ ಬೆಳೆದಿದೆ ಅಂತ. ಇಂತಹ ಒಂದು ಪರಿಸ್ಥಿತಿ, ಹದಗೆಟ್ಟ ಪರಿಸ್ಥಿತಿ ನಿರ್ಮಾಣ ಆಗಿ ಹೋಗ್ತಾ ಇದೆ. ಯುವಕರೆಲ್ಲ ಕೆಟ್ಟೋಗ್ತಿದ್ದಾರೆ, ಉದ್ಯೋಗಗಳಿಲ್ಲ, ಕೆಲಸ ಇಲ್ಲ, ರೈತರು ಕಂಗಾಲಾಗಿದ್ದಾರೆ, ರೈತರಿಗೆ ಬೆಳೆಗಳು ಜಾಸ್ತಿ, ಈಗ ಮಳೆ ಇಲ್ಲ, ರೈತರು ಪರದಾಡ್ತಿದ್ದಾರೆ, ಕಾರ್ಮಿಕರಿಗೆ ಎಷ್ಟು ಕಷ್ಟ ಆಗ್ತಿದೆ. ಈ ರೀತಿಯಲ್ಲಿ ನೋಡಿದ್ರೆ ಒಂದೊಂದು ಒಂದೊಂದು ಸಮಸ್ಯೆಗಳಿದೆ. ಎಲ್ಲ ಸಮಸ್ಯೆಗಳನ್ನು ನೀವು ಯೋಚನೆ ಮಾಡಬೇಕು, ಅವುಗಳ ಮೇಲೆ ನೀವು ಇದು ಮಾಡ್ಕೋಬೇಕು. ನಿಮ್ಮನ್ನು ಏನಕ್ಕೋಸ್ಕರ ನಾವು ವಿಧಾನಸೌಧಕ್ಕೆ, ನಾವು ಅಸೆಂಬ್ಲಿಗೆ ಏನಕ್ಕೆ ಕಳಿಸಿದ್ವಿ ಅಲ್ಲಿ? ನೀವು ನಮಗೆ ಅನುಕೂಲ ಮಾಡ್ತೀರಿ, ನಮಗೆ ಜನರಿಗೆ ಒಳ್ಳೇದು ಮಾಡ್ತೀರ ಅನ್ನೋದಕ್ಕೋಸ್ಕರ ನಿಮ್ಗೆ ಕಳಿಸಿದ್ರೆ ನೀವು ಜನರ ಬಗ್ಗೆ ಆಲೋಚನೆ ಮಾಡ್ತೀರಾ? ನೀವೇ ಕಿತ್ಲಾಡ್ಕೊಂಡು ನೀವು ಅವ್ರಿಗೆ ಹನಿ ಟ್ರ್ಯಾಪ್ ಬಗ್ಗೆ ಮಾತಾಡ್ತೀರಪ್ಪ. ನಿಮ್ಗೆ ಹನಿ ಟ್ರ್ಯಾಪ್ಗಳು ಬೇಕಾಗಿತ್ತಾ? ಹಾಂ, ಹನಿ ಟ್ರ್ಯಾಪ್ಗಳು ಬೇಕಾಗಿತ್ತಾ? ಇದೇನಾ ರಾಜಕೀಯ?
ರಾಜಕೀಯ ಅಂದರೆ ಇದೇನಾ? ಅದನ್ನ ಎತ್ಕೊಂಡು, ಅದು ಟಾಪಿಕ್ ಎತ್ಕೊಂಡು ಅದೊಂದು ದೊಡ್ಡ ಇಶ್ಯೂ. ಇದೆಲ್ಲ ಕೂಡ ಬಂದ್ಬಿಟ್ಟು ಹೆಂಗಿದೆ ಅಂತಂದರೆ ರಾಜಕೀಯ ಭ್ರಷ್ಟ ರಾಜಕೀಯ ಆಗಿಬಿಟ್ಟಿದೆ. ರಾಜಕೀಯನೇ ಭ್ರಷ್ಟ ಆಗಿಬಿಟ್ಟಿದೆ. ಸೊ ಈ ರೀತಿ ಒಂದೊಂದು ಒಂದೊಂದು ನೀವು ಕಾಂಟ್ರವರ್ಸಿ ಮಾಡಿಕೊಂಡೇ ಹೋಗ್ತಾ ಇದ್ದೀರಾ. ನಾನು ಜನರ ಪರವಾಗಿ ಮಾತಾಡ್ತಾ ಇದ್ದೀನಿ, ಯಾವ ಪಕ್ಷದ ಪರವಾಗಿ ಮಾತಾಡ್ತಾ ಇಲ್ಲ. ನೀವು ಪಕ್ಷದ ಪರವಾಗಿ ಮಾತಾಡ್ತಾ ಇದ್ದೀನಿ ಅಂತ ಮಾತ್ರ ತಿಳ್ಕೊಬೇಡಿ. ನನಗೆ ಯಾವ ಪಕ್ಷದ ಬಗ್ಗೆನೂ ನನಗಿದಿಲ್ಲ. ಎಲ್ಲ ಪಕ್ಷಗಳನ್ನು ನಾವು ಗೌರವಿಸ್ತೀವಿ, ಎಲ್ಲ ಪಕ್ಷಗಳಿಗೂ ನಾವು ರೆಸ್ಪೆಕ್ಟ್ ಕೊಡ್ತೀವಿ. ನಾವು ಅದಕ್ಕಂತಿಲ್ಲ. ನಾನು ಹೇಳ್ತಿರೋದೇನೆಂದರೆ, ನೀವುಗಳು ಕಿತ್ತಾಡ್ಕೊತಾ ಇದ್ದರೆ ಜನಗಳ ಸಮಸ್ಯೆಗಳನ್ನು ಯಾವಾಗ ಬಗೆಹರಿಸ್ತೀರಾ? ಹಾಗಾಗಿ ಇನ್ನು ಮುಂದಿನ ದಿನಗಳಲ್ಲಿ ಜನರ ಕಡೆಗೆ ಗಮನ ಕೊಡಿ, ಅವರ ಸಮಸ್ಯೆಗಳನ್ನು ಆಲಿಸಿ, ಅವರ ಸಮಸ್ಯೆಗಳನ್ನು ತಿಳ್ಕೊಳ್ಳಿ. ಒಂದೊಂದು ಒಂದೊಂದು ಸಮಿತಿಯನ್ನು ರಚನೆ ಮಾಡಿಬಿಟ್ಟು ಒಂದೊಂದು ಜಿಲ್ಲೆಗೆ ಒಂದು ಸಮಿತಿ, ಆ ಸಮಿತಿ ಹೋಗ್ಬಿಟ್ಟು ಜನರ ಸಮಸ್ಯೆ ಏನಾಗಿದೆ, ಅವ್ರಿಗೆ ಗ್ಯಾರಂಟಿಗಳು ಬಂದಿದೆಯಾ, ಅವ್ರಿಗೆ ಗ್ಯಾರಂಟಿ ತಲುಪಿದೆಯಾ ಇಲ್ಲ, ಅವರ ಸಮಸ್ಯೆ ಏನಿದೆ, ಎಲ್ಲ ಸಮಸ್ಯೆಗಳ ಬಗ್ಗೆ ನೀವು ತಿಳ್ಕೊಂಡು ವಿಚಾರಿಸ್ಕೊಂಡು ನೀವು ಆ ರೀತಿ ಏನಾದರೂ ಜನರಿಗೆ ಅನುಕೂಲ ಮಾಡೋದಾದರೆ ಖಂಡಿತ ನಿಜವಾಗ್ಲೂ ಜನರು ನಿಮ್ಮನ್ನು ಆಶೀರ್ವದಿಸ್ತಾರೆ, ಜನರು ಮತ್ತೆ ನಿಮಗೆ ಬೆಂಬಲ ಸೂಚಿಸ್ತಾರೆ, ಮತ್ತೆ ನೀವನ್ನ ಅಧಿಕಾರ ಬರಬೇಕು ಅಂತ ಹೇಳ್ಬಿಟ್ಟು ನಿಮಗೆ ಸಹಕಾರ ಕೊಡ್ತಾರೆ ಹೊರತು ಇದರಿಂದ ದಯವಿಟ್ಟು ಇನ್ನು ಮುಂದೆ ರಾಜಕಾರಣಿಗಳು ರಾಜಕೀಯ ಮಾಡಬೇಕು ಅಂತಂದರೆ ನ್ಯಾಯಯುತವಾಗಿ ಮಾಡಿರಿ, ಜನರಿಗೆ ಅನುಕೂಲ ಆಗೋ ಥರ ಮಾಡಿರಿ, ಜನರ ಸಮಸ್ಯೆಗಳನ್ನು ಬಗೆಹರಿಸೋ ರೀತಿಯಲ್ಲಿ ಅವ್ರಿಗೆ ರಾಜಕೀಯ ಮಾಡಿರಿ ಹೊರತು ನಿಮ್ಮ ಲಾಭಕ್ಕೋಸ್ಕರ, ನಿಮ್ಮ ಏನು ವೈಯಕ್ತಿಕ ಇದಕ್ಕೋಸ್ಕರ ಮತ್ತು ಅಧಿಕಾರಕ್ಕೋಸ್ಕರ, ಅಧಿಕಾರ ದಾಹಕ್ಕೋಸ್ಕರ ಮಾಡಬೇಡಿ ಅಂತ ಹೇಳ್ತಾ ಈ ನನ್ನ ಮಾತನ್ನು ಮುಗಿಸ್ತೇನೆ.